ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ 129ನೆಯ ಜನ್ಮ ದಿನಾಚರಣೆ ಅಂಗವಾಗಿ 13ನೇ ಸಾಂಸ್ಕೃತಿಕ ಜನೋತ್ಸವವನ್ನು ದಿನಾಂಕ 9-10 ಫೆಬ್ರವರಿ 2026 ಶ್ರೀ ಸಿದ್ದರಾಮೇಶ್ವರ ಶಾಲಾ ಮೈದಾನದಲ್ಲಿ ನೆರವೇರಿಸಲಾಗುತ್ತಿದೆ. ಈ ಕಾರ್ಯಕ್ರಮವನ್ನು AIDSO ಹಾಗೂ AIMSS ಸಂಘಟನೆಗಳ ನೇತೃತ್ವದಲ್ಲಿ ನೆರವೇರಲಿದೆ. ಆದ್ದರಿಂದ ಶಹಾಬಾದ್ ಪಟ್ಟಣದ ಸಮಸ್ತ ನಾಗರಿಕರು, ವಿದ್ಯಾರ್ಥಿ ಯುವಜನರು ಈ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಆಯೋಜಕರು ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಸಮಯ 6 ಗಂಟೆಗೆ ಸರಿಯಾಗಿ ನೆರವೇರಲಿದೆ. 6 ಗಂಟೆಗೆ ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಾಗಿರಬೇಕೆಂದು ಕೋರಲಾಗುತ್ತಿದೆ. ಧನ್ಯವಾದಗಳು.
ಅಣ್ಣ, ಗುಡ್ ಈವ್ನಿಂಗ್ ಅಣ್ಣ.
ಹಾಯ್.
ಹಲೋ.
ಏನ್ ಬಾ ಪ್ರೊಫೆಸರ್.